ಜೀವನಕ್ಕೆ ಪ್ರೀತಿ ಪ್ರಯಾಣ.
ನಮಸ್ಕಾರ ರೀ ಜವಾರಿ ಜನಕ್ಕೆ. ನಾನು ನನ್ನ ಮಗಳು ಎಲ್ಲರೂ ರೆಡಿಯಾಗಿ ಬೆಳಗ್ಗಿನ ಒಂದು ದೇವಸ್ಥಾನಕ್ಕೆ ಹೊಂಟಿದ್ವಿ ನಾವು ಬೆಂಗಳೂರಿಂದ. ನನ್ನ ಮಗ ನನ್ನ ಮಗಳು ಇವರು ನಮ್ಮ ಮನೆಯವರೆಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕಂತೆಲ್ಲ ಪೂಜೆ ಮಾಡಿ ರೆಡಿಯಾಗಿದ್ದರು. ನಾವು ಹೊರಟಿರೋದು ದೇವರು ಬಂದು ಚಾಮುಂಡೇಶ್ವರಿ ದೇವಸ್ಥಾನ, ಗೌಡಗೆರೆ ಅಂತ. ಚನ್ನಪಟ್ಟಣದಿಂದ ಒಂದು 10-11 ಕಿಲೋಮೀಟ್ರ್ ಐತೆ. ನಮ್ಗೆ ಇಲ್ಲಿಂದ ಒಂದು 84 ಕಿಲೋಮೀಟ್ರ್ ಆಗುತ್ತೆ. ನಮ್ಮ ಮನೆ ಯಶವಂತಪುರ ಹತ್ತತ್ರದಿಂದ ಅಲ್ಲಿಂದ 84 ಕಿಲೋಮೀಟ್ರ್ ಆಯಿತು. ನಾವು ಆನ್ the way ಹೋಗ್ತಾ ಈ ಒಕ್ಕಲಿಗರ ಸಂಸ್ಥಾನ ಮಠ ಅಂತ ಬರುತ್ತೆ, ಬೆಂಗಳೂರು ನೈಸ್ ರೋಡ್ ಪಕ್ಕದಲ್ಲೇ, ಮೈಸೂರು ರೋಡ್ಗೆ ಅಟ್ಯಾಚ್ ಆಗಿ ಇದೆ. ಪಂಚಮುಖಿ ಗಣಪತಿ ದೇವಸ್ಥಾನ ಇದು. 5 ಮುಖಗಳಿದೆ, 4 ಹಿಂದೆ ಮುಂದೆ ಆ ಕಡೆ ಈ ಕಡೆ, ಒಂದು ಮೇಲೆ, ಒಟ್ಟು ಪಂಚಮುಖಿ 5 ಮುಖಗಳಿದೆ ದೇವಸ್ಥಾನಕ್ಕೆ. 5 ಮುಖದ ಗಣಪತಿ ದೇವಸ್ಥಾನ. ಮೂಲ ವಿಗ್ರಹನೂ ನಾವೇನೀಗ ನೋಡ್ತಾ ಇದೀವಲ್ಲ ಇದೇ ಥರ ಇರೋದು. ಪಂಚಲೋಹದಿಂದ ಮಾಡಿದ್ದಾರೆ ಅಂತ ಹೇಳ್ತಾರೆ. ಕೆಳಗಡೆ ಮೇಲೆ ಏನಿದೆಯೋ ದೇವಸ್ಥಾನ ಅದೇ ಥರ ಪಂಚಮುಖಿ ದೇವಸ್ಥಾನನೇ ಕೆಳಗಡೆನೂ ಕಲ್ಲಲ್ಲಿ ಮಾಡಿದ್ದಾರೆ, ಪ್ರತಿಷ್ಠಾಪನೆ ಮಾಡಿರೋದು. ಒಕ್ಕಲಿಗರ ಸಂಸ್ಥಾನ ಮಠ ಇದು. ಮೈಸೂರು ರೋಡಲ್ಲಿ ಬರುತ್ತೆ. ಕೆಂಗೇರಿ ಮುಗಿತಿರಂಗೆನೆ ನೈಸ್ ರೋಡು, ನೈಸ್ ರೋಡ್ ಮುಗಿತಿರಂಗೆನೆ ಮೇನ್ ರೋಡಲ್ಲೇ ಸಿಗುತ್ತೆ ಲೆಫ್ಟಿಗೆ. ಕದಂಬ ಹೋಟ್ಲ್ ಇದೆ, ಕದಂಬ ಹೋಟ್ಲ್ ಪಕ್ಕದ ಕಾಂಪೌಂಡ್ ಸ್ಟಾರ್ಟು ದೇವಸ್ಥಾನ. ನಾವಲ್ಲಿಂದ ಸೀದಾ ಹೊರಟಿದ್ದು ಗೌಡಗೆರೆಗೆ. ಈ ಮೈಸೂರು ರೋಡಲ್ಲಿ ಒಂದು ಅಡ್ವಾಂಟೇಜ್ ಏನಂದರೆ ವೆಹಿಕಲ್ಸ್ ಕಮ್ಮಿ ಸರ್ವಿಸ್ ರೋಡಲ್ಲಿ ಹೋದರೆ. ಬೇರೆ ದಿನದಂತೂ ಇನ್ನೂ ಕಮ್ಮಿ. ನಾವು ಸಂಡೇ ಇರೋದ್ರಿಂದ ಸ್ವಲ್ಪ ಇತ್ತು. ಹೈವೇ, ಎಕ್ಸ್ಪ್ರೆಸ್ ಹೈವೇಗೆ ಟೂ ವೀಲರ್ ಅಲೌಡ್ ಇಲ್ಲ, ಆಟೋ ರಿಕ್ಷಾ ಅಲೌಡ್ ಇಲ್ಲ, ಟ್ರ್ಯಾಕ್ಟರ್ ವೆಹಿಕಲ್ಸ್ ಅಲೌಡ್ ಇಲ್ಲ. ಸೊ ಹಿಂಗಾಗಿ ನಾವು ಟೂ ವೀಲರ್ಲಿ ಹೋಗ್ತಾ ಇರೋದ್ರಿಂದ ನಾವು ಸರ್ವಿಸ್ ರೋಡಲ್ಲೇ ಆರಾಮಾಗಿ ಹೋಗ್ತಾ ಇದ್ವಿ. ಬೆಟ್ಟ ಗುಡ್ಡ ನಿಮ್ಗೆ ಗೊತ್ತಿರಬೇಕು. ರೈಟ್ ಸೈಡ್ಗೆ ರಾಮನಗರ, ನಮ್ಗೆ ರಾಮನಗರದಿಂದ ಸ್ಟಾರ್ಟು. ಹತ್ತತ್ರ ಚನ್ನಪಟ್ಟಣವರೆಗೂ ರೈಟ್ ಸೈಡಿಗೆ ನೀವೆಲ್ಲೇ ನೋಡಿದ್ರು ಬೆಟ್ಟ ಗುಡ್ಡ. ಶೋಲೆ ಸಿನಿಮಾ ಶೂಟಿಂಗ್ ಆಗಿರೋ ಜಾಗ ಅದು ರೈಟಿಗೆ, ಶೋಲಾ ಇಲ್ಲ ಅಂತಲೇ ಹೆಸರು. ಇಲ್ಲ ಲೆಫ್ಟ್ ಸೈಡ್ಗೆ ಅಡಿಕೆ ತೋಟಗಳು, ತೆಂಗಿನ ಮರಗಳು, ಒಳ್ಳೆ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಸರ್ವಿಸ್ ರೋಡಲ್ಲಿ ಹೋಗ್ತಾ ಇರೋದು. ರೋಡ್ ಹಂಪ್ಸ್, ರೋಡ್ ಬ್ರೇಕ್ಸ್ ಇರೋದು ಜಾಸ್ತಿ ಅಂದ್ಕೊಂಡಿದ್ದೆ, ಬಟ್ ಅಷ್ಟೊಂದು ಎಲ್ಲೂ ಇಲ್ಲ, ತುಂಬ ಕಮ್ಮಿ. ರೋಡು ಕೂಡ ಒಂದು ಹಳ್ಳ ಗುಂಡಿ ಇಲ್ಲ, ತುಂಬ ಚೆನ್ನಾಗಿದೆ ರೋಡನ್ನು. ಆರಾಮ್ಸೆ ಹೋಗ್ಬೋದು ಟೂ ವೀಲರ್ಲಿ. ನಾವು ಹೋಗ್ತಾ ಹೋಗ್ತಾ ಈ ರೋಡ್ಗಳೆಲ್ಲ ನೋಡ್ಕೊಂಡು ಹೋಗಿದ್ರೆ ಬೇರೆ ಊರುಗಳ ರೋಡ್ ನೋಡಿದ್ರೆ ಸ್ವಲ್ಪ ಅಷ್ಟೊಂದಿರುತ್ತೆ, ಚೆನ್ನಾಗಿರಲ್ಲ. ಬಟ್ ಇದು ರೋಡು ಸೂಪರಾಗಿತ್ತು, ಆರಾಮ್ಸೆ ಬಂದ್ವಿ ನಾವು ಟೂ ವೀಲರ್ಲಿ. ನಾನು 2018ರಲ್ಲಿ ಈ ದೇವಸ್ಥಾನಕ್ಕೆ ಬಂದಿದ್ದೆ ನಾನು. ಬಟ್ ಅಷ್ಟು ಡೆವಲಪ್ಮೆಂಟ್, ಈಗಿನಷ್ಟು ಕ್ರೌಡ್ ಇರಲಿಲ್ಲ. ಈಗಿನ ಕ್ರೌಡ್ ನೋಡಿ ನಾನು ಕಳೆದೋಗ್ಬಿಟ್ಟೆ ಒಂದು ನಿಮಿಷ, ಏನಪ್ಪ ಇದು, ಎಷ್ಟೊತ್ತಾಗುತ್ತೋ ಏನೋ ದರ್ಶನಕ್ಕೆ, ಇಷ್ಟು ಜನ ಇದ್ದಾರೆ, ಇಷ್ಟು ಕಾರ್ಗಳಿದೆ, ಇಷ್ಟು ಟೂ ವೀಲರ್ಗಳಿದೆ ಅಂದ್ಕೊಂಡಿದ್ದೆ. ಬಟ್ ಅಷ್ಟೊಂದೇನು ಆಗಲಿಲ್ಲ. ನಾವು ನೋಡ್ದಂಗೆ ಇತ್ತು ರಶ್ಶು, ಬಟ್ ಸೂಪರಾಗಿ ಕ್ಲಿಯರ್ ಮಾಡ್ತಾಯಿದ್ರು ಕ್ರೌಡ್ನ. ಹೆಂಗೆ ಅಂದರೆ ಪ್ರತಿಯೊಬ್ಬರು ಒಳಗಡೆ ಈ ಸೆಕ್ಯೂರಿಟಿ ಏನು ಕೊಟ್ಟಿದ್ರು ಅವ್ರಿಗೆಲ್ಲ ವಾಕಿ ಟಾಕಿ ಕೊಟ್ಟು ಕ್ರೌಡ್ ಎಷ್ಟಿದೆ ಏನು ಆ ಪ್ರಕಾರ ಫಾಸ್ಟಾಗಿ ಮೂವ್ ಮಾಡ್ತಾಯಿದ್ರು. ಇದು ಅಕ್ಕಿ ಮೂಟೆಗಳದು. ನೀವು ಎಲ್ಲಾದರೂ ದೇವಸ್ಥಾನಕ್ಕೆ ಅನ್ನದಾನಕ್ಕೆ ಅಕ್ಕಿ ಕೊಡಬೇಕು, ಅದು ಏನಾದ್ರು ಮಾಡಬೇಕು, ಬೇಳೆ ಕೊಡಬೇಕು ಅಂದರೆ ದೇವಸ್ಥಾನದಲ್ಲೇ ಸಿಗುತ್ತೆ, ಅಲ್ಲೇ ಹೊರಗಡೆ ಮೂಟೆ, ಅಲ್ಲೇ ತೊಗೊಂಡು ಅಲ್ಲೇ ಕೊಡ್ಬೋದು. ಅದೊಂದು ವ್ಯವಸ್ಥೆ ಇದೆ. ಬೇರೆ ಕಡೆಯಿಂದ ಈಗ ಬಸ್ಸಲ್ಲಿ ಬರ್ತಿರ್ತಾರೆ, ಅವ್ರು ಕೊಡೋಕ್ಕಾಗಲ್ಲ, ಬಸ್ಸಲ್ಲಿ ಎತ್ಕೊಂಬರೋಕ್ಕಾಗಲ್ಲ. ಆದ್ದರಿಂದ ಆಮೇಲೆ ಈ ದೇವಸ್ಥಾನದ್ದು ನನಗೆ ಇನ್ನೊಂದು ವಿಶೇಷ ಏನು ಅಂದರೆ, ಯಾವುದೇ ರೀತಿ VIP tickets ಇಲ್ಲ. 1000 ರೂಪಾಯಿ ಕೊಟ್ಟವ್ರಿಗೆ ಬೇರೆ ಲೈನು, 500 ರೂಪಾಯಿ ಕೊಟ್ಟವ್ರಿಗೆ ಬೇರೆ ಲೈನು, 5 ನಿಮಿಷಕ್ಕೆ ದರ್ಶನ, 10 ನಿಮಿಷಕ್ಕೆ ದರ್ಶನ, ಅರ್ಧ ಗಂಟೆ ದರ್ಶನ ಇಲ್ಲ. ನಿನ್ನ ಹತ್ರ ಕೋಟಿ ಇದೆಯಾ, ಲೈನಲ್ಲಿ ಬಂದು ನಿಂತ್ಕೊ. ನಿನ್ನ ಹತ್ರ ಏನೂ ಇಲ್ಲ, ಲೈನಲ್ಲಿ ಬಂದು ನಿಂತ್ಕೊ. ನೀನು ಸಾಮಾನ್ಯ ಮನುಷ್ಯನ ಬಂದು ಲೈನಲ್ಲಿ ನಿಂತ್ಕೊ. ಎರಡು ಅವಕಾಶ ಇದೆ ಬೇಗ ದರ್ಶನ ಮಾಡೋಕ್ಕೆ. ಒಂದು, ವಯಸ್ಸಾಗಿರಬೇಕು, ಅವ್ರು ನೋಡ್ತಾರೆ. ವಯಸ್ಸಾಗಿತ್ತು ಅಂದರೆ ನೀವು ಸಹಾಯ ಮಾಡೋದೇ ಬೇಡ ಅವ್ರಿಗೆ, ಅವರೇ ಬಂದು ವೀಲ್ ಚೇರ್ಲಿ ಕರ್ಕೊಂಡೋಗಿ ನಿಮ್ಗೆ ಆ ಅಮ್ಮನವ್ರ ದರ್ಶನ ಮಾಡಿ ವಾಪಸ್ ತಗೊಂಬಂದು ಹೊರಗಡೆ ಕಳಿಸ್ತಾರೆ. ಇನ್ನೊಂದು, ಚಿಕ್ಕ ಮಗು ಇತ್ತು ಅಂದರೆ ಅವ್ರಿಗೆ ಅವ್ರ ಹೆಂಡ್ತಿ ಒಂದು ಯಾರೋ ಒಂದು ಮಗು ಎರಡು ಮಗು ಇತ್ತು ಅಂದರೆ ಅವ್ರಿಗೆ 2-3 ಜನಕ್ಕೆ ಡೈರೆಕ್ಟಾಗಿ ದೇವ್ರ ದರ್ಶನಕ್ಕೆ ಬಿಡ್ತಾರೆ ಹೊರತು ನಮ್ಗೆ ಅವ್ರು ಗೊತ್ತು ಇವ್ರು ಗೊತ್ತು ಯಾರು ಗೊತ್ತು ಇದ್ರೆ ದಯವಿಟ್ಟು ಬನ್ನಿ ಅಲ್ಲೊಂದು ಲೈನ್ ಇದೆ ಅಂತಂದು ಹೇಳ್ಬಿಟ್ಟು ಕಳಿಸ್ತಾರೆ. ನನ್ನ ಕಣ್ಣು ಮುಂದೆನೇ 3-4 ಜನ ಕೇಳಿದ್ರು ಇವರು ಆ ಥರನೇ. ನನಗೆ ಅದೊಂದು ಭಾಳ ಖುಷಿ ಅನ್ನಿಸ್ತು. ನಾನು ಫಸ್ಟು ನೋಡಿ ಕ್ರೌಡ್ ನೋಡಿ 4 ಅವರ್ ಆಗ್ಬೋದು ಅಂದ್ಕೊಂಡಿದ್ದೆ ನಾನು. ಯಾಕಂದರೆ ಈ ಲೈನ್ ಇದೆಯಲ್ಲ, ಇದು 6 ಲೈನ್ ಇದೆ. ಈ 6 ಲೈನಲ್ಲಿ ಬಂದು ನಿಂತ್ಕೊಂಡಾಗ ಇಲ್ಲೇ 6 ಲೈನು, ಅಲ್ಲಿ ಆಚೆ ಕಡೆ 2 ಲೈನು, ಹಿಂಗೆ ಅಂದ್ಕೊಂಡೆ. 40 ನಿಮಿಷ, 40-45 ನಿಮಿಷಕ್ಕೆ 45 ಮಿನಿಟ್ಸಲ್ಲಿ ನಾವು ಆಲ್ರೆಡಿ ಹೊರಗಡೆ ಇದ್ವಿ. ನಾನು ಟೈಮ್ ನೋಡ್ಕೊಂಡೇ ಹೋಗಿದ್ದೆ. ಸೊ ಆಮೇಲೆ ಇನ್ನೊಂದು ಏನಂದರೆ, ಇಲ್ಲಿ ಈ ಎಲ್ಲ CCTV ಅಂಡರ್ಲಿ ಇರ್ತೀವಿ. ಏನಾದರೂ ಈಗ ಸುಮಾರು ಜಾಗದಲ್ಲಿ ಪಿಕ್ ಪ್ಯಾಕೆಟು ಆ ಥರದ್ದೆಲ್ಲ ಗೊತ್ತಾಗಲ್ಲ ಅಂತಾರೆ. ಹಾಂ ಹಾಂ ಅಲ್ಲ, ಇಲ್ಲಿ ಆಲ್ಮೋಸ್ಟ್ ಒಂದೊಂದು ಟರ್ನಿಂಗಲ್ಲೂ ಎರಡೆರಡು CCTV ಇದೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಮಲ್ಲೇಶ್ ಅಂತ ಸ್ವಾಮೀಜಿ ಇದ್ದಾರೆ, ಅವ್ರು ಬಂದು ಕೂತ್ಕೊಳ್ಳೋ ಜಾಗ ಇದು. ಜನಗಳಿಗೆ ಏನಾದರೂ ಇದ್ದರೆ ಮಾತಾಡೋದು ಅದೆಲ್ಲ ಮಾಡ್ತಾರೆ. ಬಟ್ ನಾವು ಹೋಗೋ ದರ್ಶನಕ್ಕೆ ಹೋಗೋ ಟೈಮಲ್ಲಿ ಅವ್ರು ಅಲ್ಲಿರಲಿಲ್ಲ.
ಈಗ ಮೂಲ ಗರ್ಭಗುಡಿ ಒಳಗಡೆ ಹೋಗಿದ್ವಿ ನಾವು, ಅಲ್ಲಿ ಕ್ಯಾಮ್ರಾ ನಿರ್ಬಂಧ. ಅಲ್ಲಿಂದ ಹೊರಗಡೆ ಬಂದರೆ ಇನ್ನೂ ಮೆಟ್ಲು ಇಳಿದಿರಲಿಲ್ಲ ನಾವು ದೇವಸ್ಥಾನದ್ದು. ಆ ಹೈಟಿಂದ ಈ ದೇವಸ್ಥಾನ ಮೂರ್ತಿ ಸ್ಟ್ಯಾಚು ಕಾಣಿಸ್ತಾ ನಮಗೆ, ಇಷ್ಟು ಸೂಪರಾಗಿ ಕಾಣಿಸ್ತು ಅಲ್ಲಿಂದ ಮಾತ್ರ. ಯಾಕಂದ್ರೆ ನಾವು ಒಂಚೂರು ಹೈಟಲ್ಲೇ ಇದ್ವಿ ಆ ಜಾಗದಿಂದ. ಸೊ ಸೂಪರಾಗಿ ಕಾಣಿಸುತ್ತೆ ಅಲ್ಲಿಂದ, ಚೆನ್ನಾಗಿದೆ. 60 ಅಡಿ ಮೂರ್ತಿ ಇದು. ಇದು ವರ್ಲ್ಡ್ ರೆಕಾರ್ಡ್ ಆಗಿದೆ. 60 ಅಡಿ ಚಾಮುಂಡೇಶ್ವರಿ ಅಮ್ಮನವ್ರ ಮೂರ್ತಿ, ನಿಂತಿರೋ ಮೂರ್ತಿ ಎಲ್ಲೂ ಇಲ್ಲ. ಅದು 60 ಅಡಿ ಪಂಚಲೋಹದಿಂದ ಮಾಡಿದ್ದಾರೆ. ಇದು ಗಿನ್ನಿಸ್ ರೆಕಾರ್ಡಲ್ಲೂ ಬುಕ್ ಆಗಿದೆ. ಇದು ಜನವರಿ ಫೆಬ್ರವರಿಲೇನೋ ಈ ವರ್ಷ ಇದು ನಡೀತಲ್ಲ ನಮ್ಮ ಕುಂಭಮೇಳ, ಆ ಟೈಮಲ್ಲೇ ಗಿನ್ನಿಸ್ ರೆಕಾರ್ಡಲ್ಲಿ ಬಂತಿದ್ದು. ನಾನು ಟಿವಿಲೆಲ್ಲ ನೋಡಿದ್ದೆ. ಇದು ನೀವು ಏನೋ ಕಾಣಿಕೆ ಮಾಡ್ತೀನಿ ಅಂದರೆ ಹುಂಡಿ, ಯಾವುದೇ ರೀತಿ ಯಾವುದಕ್ಕೂ ಇಲ್ಲ. ದುಡ್ಡು ಕೊಡಿ, ಅದು ಕೊಡಿ, ಇದು ಕೊಡಿ. ನೀವು ಕಾಯಿ ಕಟ್ತೀರಾ, ನಿಮ್ಗೆ ಇಷ್ಟ ಇದೆಯಾ ಕಟ್ಟಿ. ನೀವು ಉಪ್ಪಿನ ನೈವೇದ್ಯ ಮಾಡಿ ಸೇವೆ ಮಾಡ್ತೀರಾ, ನೀವು ಮಾಡಿ ಅಷ್ಟೇ. ಇಲ್ಲಿ ಯಾವುದಕ್ಕೂ ನಿರ್ಬಂಧ ಇಲ್ಲ. ನಿಮ್ಗೆ ಅಷ್ಟೇ ಮಾಡಬೇಕು, ಇಷ್ಟೇ ಕೊಡಬೇಕು ಕಂಡೀಷನ್ ಎಲ್ಲ ಇಲ್ಲ. ಈ ಹುಲಿ ಸಿಂಹಗಳ ಚಿತ್ರ ಇದನ್ನು ನಾಳೆ ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ ನಾನು, ಇನ್ನೊಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇದು ಪರಂಪರೆ ಅನ್ನೋ ಹೆಸರಲ್ಲಿ ಮಾಡಿದ್ದಾರೆ ಅವರು. ಈಗೇನು ಅಮ್ಮನವ್ರ ಸ್ಟ್ಯಾಚ್ಯೂ ನೋಡ್ತಾ ಇದೀವಲ್ಲ ನಾವು ಮೇಲೆ, ಅದ್ರ ಕೆಳಗಡೆನೇ ಒಂದು ಮ್ಯೂಸಿಯಂ ಥರ ಮಾಡಿದ್ದಾರೆ. ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು, ರೈತರಿಂದ ಹಿಡಿದು ಪ್ರತಿಯೊಬ್ಬರು, ಡಾಕ್ಟರ್ BR Ambedkar, Gandhiji, Sangolli Rayanna, Kittur Rani Chennamma, ಈ ಥರ ಯಾರನ್ನೂ ಬಿಡದೇ ಇರಂಗೆ ಅಷ್ಟು ನೀಟಾಗಿ ಮಾಡಿದ್ದಾರೆ. ನಾವು ಅಲ್ಲಿಂದ ಸೀದಾ ದರ್ಶನ ಮಾಡ್ಕೊಂಡು ಊಟಕ್ಕೆ ಬಂದ್ವಿ. ಊಟದ್ದು ಏನಂದರೆ ವಿಶೇಷತೆ, ಅವರೇ ತಟ್ಟೆ ತೊಳೆದಿಡಬೇಕು, ತೊಳೆದಿಟ್ಟಿರ್ತಾರೆ. ನಾವು ಆ ತಟ್ಟೆ ತಗೊಂಡೇ ಊಟಕ್ಕೆ ಹೋಗ್ಬೇಕು ಫಸ್ಟು. ನಾವೇ ತಟ್ಟೆ ಹೊರಗಡೆ ಇಟ್ಟಿರ್ತಾರೆ ಈ ರ್ಯಾಕಲ್ಲಿ, ಆ ರ್ಯಾಕಿಂದ ತಟ್ಟೆ ತಗೊಂಡು ಊಟಕ್ಕೆ ಒಳಗಡೆ ಹೋಗ್ಬೇಕು. ಒಂದೇ ಸರಿ 1,000 ಅಲ್ಲ 1,500 ಜನ ಬಂದ್ರೂ ಒಂದೇ ಸರಿ ಊಟದ ವ್ಯವಸ್ಥೆ ಮಾಡೋಷ್ಟು ವಿಶಾಲವಾದ ಜಾಗ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಕೆಲವರಿಗೆ ಅನ್ನ, ಚೆಲ್ಲದಿರಿ ಅನ್ನ, ಬಡವರಿಗೆ ಇದೇ ಚಿನ್ನ. ಅದ್ಭುತವಾಗಿದೆ ಲೈನು. ಅಂದರೆ ಹಣ ಇದ್ರೂ ಒಂದು ಅನ್ನಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಅನ್ನೋ ಒಂದು ಇದು. ಹೀಗಾಗಿ ಯಾರು ವೇಸ್ಟ್ ಮಾಡಬೇಡಿ ಅನ್ನೋ ಕಾನ್ಸೆಪ್ಟನ್ನ ತುಂಬ ಚೆನ್ನಾಗಿ ಚಿತ್ರದ ಸಮೇತ ತೋರಿಸಿದ್ದಾರೆ. ಪಾಯಸ, ಅನ್ನ, ಸಾಂಬಾರ್, ಅನ್ನ, ರಸಂ, ಅನ್ನ, ಮಜ್ಜಿಗೆ, ಇಷ್ಟು ಸರಿ ಬರುತ್ತೆ, 4 ಸರಿ ಬರುತ್ತೆ ನಿಮ್ಗೆ ಬಡ್ಸೋಕ್ಕೆ. ಹೊಟ್ಟೆ ತುಂಬ ಊಟ ಮಾಡಿ. ಅದು ಒಳ್ಳೆ ಅಡುಗೆ, ಒಳ್ಳೆ ಕ್ವಾಲಿಟಿ, ಶುಚಿತ್ವ, ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದಾರೆ, ಕ್ಲೀನ್ ಮಾಡ್ತಾರೆ ಅಂದರೆ ಊಟ ಮಾಡ್ತಿರಂಗೆ ನಾನು ಹಂಗೆ ಅಬ್ಸರ್ವ್ ಮಾಡ್ತಾ ಇದ್ದೆ ಅಲ್ಲಿ ನಿಂತ್ಕೊಂಡು. ಕ್ಯಾಮ್ರಾ ಬಳಸಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಅಲ್ಲಿ ಯಾವುದು ಫೋಟೋ ಹಿಡೀಲಿಲ್ಲ ಯಾವುದು ಒಳಗಡೆಯಿಂದ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ದಾರೆ. ಮೇಯ್ನು ಇಷ್ಟಕ್ಕೆಲ್ಲದಕ್ಕೂ ಕ್ಲೀನ್ ಇದೆಯಲ್ಲ, ಆ ಕ್ಲೀನಿಂಗ್ ಮಾತ್ರ ನಾನು ನೋಡ್ತಾ ಇರ್ಬೋದು. ಈಗ ಯಾರೋ ಊಟ ಮಾಡಿ ಹೋಗಿದ್ರು ಜಸ್ಟು, ಅದನ್ನು ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದಾರೆ ಅಂತ. ಆಮೇಲೆ ಎಲ್ಲರೂ ಊಟಕ್ಕೆ ಬಡಿಸೋರು ಅಷ್ಟೇ, ಆಲ್ಮೋಸ್ಟ್ ಗ್ಲೌಸು ಮೇಲ್ಗಡೆ ಅವರು ಹೇರ್ ಫಾಲಿಂಗ್ ಆ ಥರದ್ದು ಏನು ಬೀಳಬಾರ್ದು ಅಂದ್ಬಿಟ್ಟು ಅದಕ್ಕೊಂದು ತುಂಬ ನೀಟಾಗಿ ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಬೇಕು ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ದೇವಸ್ಥಾನ ಆಡಳಿತ ಮಂಡಳಿ ಅಷ್ಟೇ, ನೀವು ಅಲ್ಲಿ ದರ್ಶನಕ್ಕೆ ನಿಂತಾಗ ಯಾರು ಗದರೋದಾಯಿತು, ಜೋರಾಗಿ ಕಿರ್ಚೋದಿಲ್ಲ, ತುಂಬ ಸೂಕ್ಷ್ಮತೆಯಿಂದ ಮಾತಾಡ್ತಾರೆ. ಅಷ್ಟು ಜನ ನೇಮಿಸಿದ್ದಾರೆ.
ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಾನು ನೋಡ್ದಂಗೆ ಈ ಉಡುಪಿ ಮಂಗಳೂರು ಕಡೆ ಅವ್ರಿಗಾದರೆ ಕ್ರೌಡ್ ಹ್ಯಾಂಡಲ್ ಮಾಡಿ ಸ್ವಲ್ಪ ಪ್ರಾಕ್ಟೀಸ್ ಇದೆ, ರೂಢಿ ಇದೆ. ಯಾಕಂದರೆ ಅದು 12 ತಿಂಗಳು ಕ್ರೌಡ್ ಇರೋ ಜಾಗ ನಮ್ಮ ಧರ್ಮಸ್ಥಳ, ಕುಕ್ಕೆ, ಉಡುಪಿ ಇವೆಲ್ಲ. ನಮಗೆ ಬೆಂಗಳೂರು 80 ಕಿಲೋಮೀಟ್ರ್ ಹತ್ರದಲ್ಲೇ ಅಂದಾಗ ನೀವು ಅಲ್ಲಿಗಿಂತ ಜಾಸ್ತಿ ಕ್ರೌಡ್ ಆಗುತ್ತೆ. ಯಾಕಂದರೆ 1 ಅವರ್ ಜರ್ನಿ, ಕಾರಲ್ಲಿ ಬಂದರೆ 1ರಿಂದ 1.5 ಗಂಟೆಲಿ ಇದ್ದು ಬಿಡ್ತೀವಿ ನಾವು. ಸೊ ಹೀಗಾಗಿ ಬೆಂಗಳೂರು ಅಕ್ಕಪಕ್ಕ ಮೇಂಟೈನ್ ಮಾಡೋದಿದೆಯಲ್ಲ ಅಷ್ಟು ಈಸಿ ಇಲ್ಲ ನಾನು ನೋಡ್ದಂಗೆ. ಅದನ್ನು ಅದ್ಭುತವಾಗಿ ನಾವು ಅಂದ್ಕೊಂಡಿಗಿಂತ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಾವಿಲ್ಲಿ ಅಮ್ಮನವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಅಮ್ಮನವ್ರ ದರ್ಶನಕ್ಕೆ ಇಷ್ಟೊತ್ತು ಬರೀ ದೂರದಿಂದ ತೆಗಿತಾ ಇದ್ದೆ ನಾನು ವೀಡಿಯೋಸ್ನ. ಅಲ್ಲೇ ಮೆಟ್ಲು ಹತ್ಕೊಂಡು ಅಲ್ಲೇ ಅಮ್ಮನವ್ರ ಹತ್ರನೇ ಹೋಗಿ ಸ್ಟ್ಯಾಚ್ಯೂ ಹತ್ರನೇ ವೀಡಿಯೋ ಮಾಡ್ಕೊಂಬರೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಈ ಬಸಪ್ಪನಿಗೆ ಬಸಪ್ಪ ಅಂತಾರೆ ಇವರೆಲ್ಲ, ಇಲ್ಲಿ ಬಸಪ್ಪ ಅಂತಲೇ ಕರೆಯೋದು. ಬಸಪ್ಪನಿಗೆ ಅಮ್ಮನವ್ರಿಗಿದ್ದಷ್ಟೇ ಸ್ಥಾನ ಇದೆ, ಅಷ್ಟು ಇವರಿಂದ ಪವಾಡಗಳು ನಡೆಯುತ್ತೆ ಅಂತ ಹೇಳ್ತಾರೆ ಅಕ್ಕಪಕ್ಕ ಜನ. ನಾನು ಒಂದು 2-3 ವೀಡಿಯೋಸ್ದಲ್ಲೆಲ್ಲ ನೋಡಿದಾಗ ಕುಡಿಯೋದು ಬಿಟ್ಟಿದ್ದೀನಿ ಅಂತ ಸುಮಾರು ಜನ ಹೇಳಿದ್ದಾರೆ. ಇನ್ನು ಕೆಲವರು ಗುಟ್ಕಾ ತಂಬಾಕು ಈ ಥರ ಬಿಟ್ಟಿದ್ದೀನಿ, ಇನ್ನೊಂದು ಸ್ವಲ್ಪ ಜನ ತುಂಬ ಚೆನ್ನಾಗಾಗಿದೆ ಇವ್ರ ಹತ್ರ ಬಸಪ್ಪನ ಕಾಲಿಗೆ ಬಿದ್ದು ದರ್ಶನ ಮಾಡಿದ್ಮೇಲೆ ಅಂತ ಹೇಳಿದ್ನ ನಾನು ಕೇಳಿಸ್ಕೊಂಡಿದ್ದೀನಿ. ಹೀಗಾಗಿ ನಾವು ದರ್ಶನ ಮಾಡ್ಕೊಂಡು ಬಂದ್ವಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಇನ್ನು ಶುಚಿತ್ವ, ಕ್ಲೀನಿಂಗ್, ಶುಚಿತ್ವದ ಬಗ್ಗೆ ಮಾತಾಡಬೇಕಂದ್ರೆ ಯಾವ ದೇವಸ್ಥಾನದ ಮಂಡಳಿನೂ ಯಾವ ಸಿಬ್ಬಂದಿ ನೇಮಕ ಮಾಡಿದ್ರೂ ಆಗದೇ ಇರೋ ಕೆಲಸ ಇದು. ನಾವು ಕೈ ಜೋಡಿಸ್ಬೇಕು, ನಾವು ಸಹಕಾರ ಕೊಡಬೇಕು. ಮೊದಲನೇದು ನಾವೇ ಕಸ ಹಾಕಬಾರ್ದು. ನೀರು ಬಾಟ್ಲು ತೊಗೊಂಡಿದ್ದಾರೆ, ಅಲ್ಲೇ ಎಸ್ತಿದ್ದಾರೆ. ಅದೇನೋ ಜ್ಯೂಸ್ ಬಾಟ್ಲು ತೊಗೊಂಡಿದ್ದಾರೆ, ಅಲ್ಲೇ ಎಸ್ತಿದ್ದಾರೆ. ಅದು ಇನ್ನೇನೋ ಚಿಪ್ಸು, ಕುರ್ಕುರೆ, ಅದೇನೋ ಚಿಕ್ಕ ಚಿಕ್ಕ ಪ್ಯಾಕೆಟೆಲ್ಲ ತೊಗೊಂಡು ಎಲ್ಲಂದ್ರಲ್ಲಿ ಬಿಸಾಡಿದ್ದಾರೆ. ನಿಮ್ಗೆ ಗ್ಯಾಪ್ನ ಇರಲಿ, ಅಲ್ಲೆಲ್ಲ ಅಕ್ಕಪಕ್ಕ ಹಸುಗಳು ಓಡಾಡುತ್ತೆ. ಅದು ಇನ್ನೂ ಹಳ್ಳಿ, ಯಾವುದು ಏನು ಬೆಂಗಳೂರು ಥರ ಏನು ಬರಲ್ಲ ಗಿರಲ್ಲ ಅನ್ನೋ ಥರ ಇಲ್ಲ. ಅದು ಅದೇ ತಿನ್ನುತ್ತೆ, ಅದು ಇನ್ನೇನೋ ಆಗುತ್ತೆ. ಅದೆಲ್ಲ ಮಾಡಿಕೊಡ್ದಲ್ವ. ನಾನು ಹೇಳೋದು ಚಿಕ್ಕ ಮಕ್ಕಳಾದರೆ ಏನೋ ಹಿಂಗೆ ದೊಡ್ಡವರಾಗಿ ನಾವು ಹೇಳ್ಬೋದು. ನಾನು ನೋಡಿದೆ ಅಲ್ಲಿ ಕೈಯ ಸುಮ್ಮನೆ ವೀಡಿಯೋ ಮಾಡಬಾರ್ದು ಅಂತ ಅಷ್ಟೇ ಸುಮ್ಮನೆ ಇದ್ದೆ. ದೊಡ್ಡ ದೊಡ್ಡವ್ರು ಹಂಗೆ ನೀರು ಕುಡಿದ್ಬಿಟ್ಟು ಹಂಗೆ ಎಸಿತಾ ಇದ್ದಾರೆ. ಆಮೇಲೆ ಎಲ್ಲಂದ್ರಲ್ಲಿ ಅದು ಉಗುಳ್ತಾ ಇದ್ದಾರೆ. ಅದು ನಾವು ಅಷ್ಟು ಸಾವಿರಾರು ಜನ, ಲಕ್ಷಾಂತರ ಜನ ಸೇರೋ ಜಾಗದಲ್ಲಿ ಇಷ್ಟು ಹೊಲಸು ಗಲೀಜು ಮಾಡಿದ್ರೆ ನಾಳೆ ನಮಗೆ ತಾನೇ ಅದರ ಎಫೆಕ್ಟ್ ಆಗೋದು. ಇನ್ನೊಂದೇನೋ ಕಾಯಿಲೆ ರೋಗ ಬಂದರೆ ದಯವಿಟ್ಟು ಅದನ್ನು ಯಾರೂ ಮಾಡಬೇಡಿ. ಆಮೇಲೆ ನಿಮ್ಮ ಮುಂದೆ ಯಾರಾದರೂ ಮಾಡಿದ್ರೆ ಅದನ್ನು ಹೇಳಿ, ಮಾಡಬೇಡಿ ಅಂತಲೇ ಹೇಳಿ. ನಾನಂತೂ ಒಂದು 2-3 ಜನಕ್ಕೆ ಹೇಳಿದೆ, ಅವ್ರೇನು ರಿಪ್ಲೈ ಕೊಡಲಿಲ್ಲ, ಸುಮ್ಮನೆ ಹೋದರು. ಆಮೇಲೆ ದೇವಸ್ಥಾನಕ್ಕೆ ಬರೋ ವಿಷಯ ಹೇಳಿದ್ರೆ, ಬೆಂಗಳೂರಿಂದ ನೀವು ಟ್ರೈನಿಗೆ ಬರ್ತೀನಂದರೆ ಚನ್ನಪಟ್ಟಣ ಇಳ್ಕೋಬೇಕು. ನಾರ್ಮಲ್ ಸೆಟಲ್ ಟ್ರೈನಿಗೆ ಬಂದರೆ 20 ರೂಪಾಯಿ, 1 ಅವರ್ 10 ಮಿನಿಟ್ಸ್ ತೊಗೊಳುತ್ತೆ. ಇನ್ನು ಬರೀ 40 ನಿಮಿಷಕ್ಕೆ ಬರುತ್ತೆ ಎಕ್ಸ್ಪ್ರೆಸ್ಸು, 50 ರೂಪಾಯಿ ಚಾರ್ಜು. ನೀವು ರೈಲ್ವೆ ಸ್ಟೇಷನ್ ಇಳಿದ ಮೇಲೆ ಡೈರೆಕ್ಟಾಗಿ ದೇವಸ್ಥಾನಕ್ಕೇ ಬರುತ್ತೆ ಆಟೋಗಳು, ಮೂರು ತ್ರೀ ವೀಲ್ದು ರಿಕ್ಷಾ, ಒಬ್ಬರಿಗೆ 40 ರೂಪಾಯಿ ಚಾರ್ಜ್ ಮಾಡ್ತಾರೆ, ಆರಾಮ್ಸೆ ಇದೆ. ಆಮೇಲೆ ಬಸ್ನ ನಂಬ್ಕೊಂಡು ಬರಬೇಡಿ. ಬಸ್ಸು ನಾನು ನೋಡ್ದಂಗೆ 1 ಅವರ್ ಅಲ್ಲಿದ್ದೆ ನಾನು. ಎರಡೇ ಬಸ್, ಒಂದು ಹೋಗಿದ್ದು ಒಂದು ಬಂದಿದ್ದು ಬಿಟ್ಟರೆ ಇನ್ಯಾವ ಬಸ್ಸು ನನಗೆ ಅಲ್ಲಷ್ಟು ಕಾಣಿಸ್ಲಿಲ್ಲ. ಸೊ ಹೀಗಾಗಿ ಸ್ವಂತ ವೆಹಿಕಲ್ ಇದ್ದರೆ ಅನುಕೂಲ, ಇದ್ದರೆ ಬನ್ನಿ, ಇಲ್ಲಾಂದರೆ ಟೂ ವೀಲರಲ್ಲಿ ಬರ್ಬೋದು, ಏನು ತೊಂದರೆ ಇಲ್ಲ. ಸೇಫಾಗಿ ಹೆಲ್ಮೆಟ್ ಹಾಕ್ಕೊಂಡು ನಿಧಾನಕ್ಕೆ ಒಂದು 40 ಸ್ಪೀಡಲ್ಲೇ ಆರಾಮ್ಸೆ ಬಂದರೆ ಏನು ತೊಂದರೆ ಇಲ್ಲ. ರೋಡು ಚೆನ್ನಾಗಿದೆ, ಎಲ್ಲೂ ಹಳ್ಳ ದಿನ್ನೆ ಏನೂ ಇಲ್ಲ. ನಾನು ನೋಡ್ದಂಗೆ ತುಂಬ ಚೆನ್ನಾಗಿದೆ ರೋಡು. ಆಮೇಲೆ ಈ ವಿಡಿಯೋನ ನಿಮಗೆ ಗೊತ್ತಿರೋರು ಯಾರನ್ನ ಇದ್ದರೆ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಈ ಥರ ಈ ಹೆಚ್ಚೆಚ್ಚು ವೀಡಿಯೋಗಳಿಗೆ ನೀವು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೆ ಪ್ರೋತ್ಸಾಹ ಬರುತ್ತೆ, ಇನ್ನೊಂದು ವೀಡಿಯೋ ಮಾಡ್ಬೋದು, ಈ ವಿಷಯನ ಜನಗಳಿಗೆ ತಲುಪಿಸ್ಬೋದು ಅಂತ. ದಯವಿಟ್ಟು ಈ ವಿಡಿಯೋನ ನೀವು ಪೂರ್ತಿ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೈ ಕರ್ನಾಟಕ, ಜೈ ಕನ್ನಡಾಂಬೆ.